ಏನಾಯ್ತು ನಿಮ್ಮ ಮನೆಗೆ?
ಚಂಡಮಾರುತದಿಂದ ಬಿದ್ದದ್ದು. ರಾತ್ರಿ 2 ಗಂಟೆ ಹಾಗೆ. ಮನೆ ಒಳಗಡೆನೆ ಇದ್ದಿತ್ತು, ಅಣ್ಣ ಬೇರೆ ಇದ್ದಿದ್ದ. ನಮ್ಮ ಮನೆನೂ ಹೋಯ್ತು, ಎಲ್ಲನೂ ಹೋಯ್ತು.
ನಾವು ಬದುಕುದೇ ಕಷ್ಟ ಆಯ್ತು. ಈ ಮಗನ ಹಾಕೊಂಡು ನಾನು ಹ್ಯಾಂಗ ಇರುದು? ನಂಗೆ ದಯವಿಟ್ಟು ಒಂದು ಮನೆ ಸಹಕರಿಸಿ, ನಂಗೆ ಒಂದು ದಯ ತೋರಿ. ನಿಮ್ಮನ್ನು ಕೇಳ್ಕೊಂಡು ಬೇಡ್ಕೊಂತೆ.
ನಮ್ಗೊಂದ್ ಮನೆ ಇದ್ರು ಅಡ್ಡಿಲ್ಲ ಅನ್ಸ್ತಿತ್ತು. ನಾವು ಅಲ್ಲಿಂದ ಕೆಲ್ಸದ ಹೋಗಿ ಬರ್ತು, ಮನೆಗೆ ಒಂದ್ ನೆಮ್ಮದಿ ಇಲ್ಲ. ದಿನ ನೋಡ್ರಿ ಅಣ್ಣ ನೋಡ್ರಿ ಅಣ್ಣನ ಆಗಲ್ದು, ಮನೆನೂ ಸರಿ ಇಲ್ಲ. ನಮ್ಗೆ ಯಾರು ಸಹಾಯ ಮಾಡಿ ಅಷ್ಟೇ ಕೇಳ್ತು. ನಮ್ಮ ಮನೆ ಒಂದ್ಸರಿ ಇದ್ರು ಸಾಕು, ಅಣ್ಣ ಹುಷಾರಾಗ್ಲಿ, ಅಣ್ಣ ಹುಷಾರಾತ, ಇದೇ ಇರ್ತು. ದಿನದಿಂದ ಇದೇ ಕೇಳ್ಕೊಂಡ್ ಬರ್ತು ದೇವ್ರ ಹತ್ರ. ದಯವಿಟ್ಟು ಕೇಳ್ತು, ಮನೆ ಹೆಲ್ಪ್ ಮಾಡಿ. ಅಣ್ಣ ಹುಷಾರಾದ್ರೆ ಸಾಕು. ಅವ್ರ ಮೆಡಿಸಿನ್ ಅಣ್ಣ ಹುಷಾರಾಯ್ತು. ನಮ್ಮ ಮನೆಗೆ ಇರೋಕು ಹೆದರಿಕೆ ಆಗ್ತದೆ.
ಗಾಳಿ ಮಳೆ ಯಾವಾಗ ಬರ್ತು ಗೊತ್ತಿಲ್ಲ, ಈ ಸಣ್ಣ ಮನೇಲಿ ಇರುವುದೇ.
ರಾತ್ರಿ ರಾತ್ರಿ ಕೆಲವೊಂದ್ಸಲ ಮಲ್ಗೋದು ಇಲ್ಲ, ಗಾಳಿ ಮಳೆ ಬಂದ್ರೆ. ಅಷ್ಟು ಹೆದರಿಕೆ ಆತ್ ನಮ್ಗೆ.
ಕೂತ್ಕೊಂಡೆಲ್ಲ ಬೆಳಗ್ಗೆ ಮಾಡೋದಿತ್ತು, ಬೆಳಗ್ಗೆ ತನಕನೂ ಕೂತ್ಕೊಂಡಿತ್ತು ಗಾಳಿ ಮಳೆ ನೆರವು.
ಆಗಿ ಮಲಗಿರ್ಬೋದು. ಈಗ ಕುಂದಾಪುರ ಭಾಗದಲ್ಲಿ ಎಷ್ಟೋ ಜನ ಅಣ್ಣ ದಿಕ್ಕಳಿಗೆ ಹುಡ್ಕೊಂಡಿದ್ರು. ಈಗ ಇವತ್ತು ಫಸ್ಟ್ ಡೇ ನೋಡಿರೋದು. ಇನ್ನು ಎಷ್ಟೋ ಜನ ನಾಳೆ ಬರ್ಬೋದು ಈ ಮನೆಗೆ. ಇನ್ ಯಾವತ್ತು ಕಣ್ಣೀರ್ ಹಾಕ್ಬೇಡಿ ನೀವು, ಆಯ್ತಾ? ಒಳ್ಳೇದಾಗುತ್ತೆ. ಈಗ ಏನೋ ಬಜರಂಗ ದಳದವ್ರು ಮುಂದೆ ಬಂದು ಮನೆ ಕಟ್ಟಿ ಕೊಡ್ತೆ ಅಂತ ಹೇಳಿದ್ರು. ಸದ್ಯದಲ್ಲಿ ಅದು ಮಾಡಿ ಕೊಡ್ತಾರೆ ಅವರು. ಇಲ್ಲಿ ತನಕ ಜನರಿಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಇಷ್ಟು ದಿವಸದವರೆಗೆ ಈ ಕಷ್ಟ ಮುಂದುವರೆದಷ್ಟೇ. ಯಾರಿಗೂ ಗೊತ್ತಿಲ್ಲ. ಕುಂದಾಪುರದವ್ರಿಗೆ ಗೊತ್ತಿದ್ರೆ ಯಾರು ಕುಂದಾಪುರದವರಾಗಿರ್ಬೋದು, ಬೈಂದೂರವರಾಗಿರ್ಬೋದು, ಯಾರು ಕಷ್ಟದಲ್ಲಿ ಕೈ ಬಿಟ್ಟಿಲ್ಲ. ಈಗ ಗೋವಿಂದ ಬಾಬು ಪೂಜಾರಿ ಬಂದು ಹೋದ್ರು, ಅದೇ ತರ ತುಂಬಾ ಜನ ದಾನಿಗಳಿದ್ರು. ಆದಷ್ಟು ನಿಮ್ಗೆ ಸಹಾಯ ಮಾಡಲಿ. ನಾವು ಆದಷ್ಟು ಜನರ ಹತ್ರ ಕೇಳ್ಕಂತು. ಈ ಮೂಮೆಂಟ್ ನಮ್ಮ ಹತ್ರ ಇಷ್ಟೇ ಸಹಾಯ ಮಾಡೋಕ್ಕಾಗಿರೋದು 20,000 ರೂಪಾಯಿ ಅಮೌಂಟ್ ಇತ್ತು. ನಿಮ್ ಕಷ್ಟಕ್ಕೆ ಅದು ಹೆಲ್ಪ್ ಆಗತ್ತೆ ಅನ್ನೋದು ನಮ್ದೊಂದು ಇದು. ಒಳ್ಳೇದಾಗ್ಲಿ, ಬರ್ತೀವಮ್ಮ, ಆಯ್ತಾ? ಆಯ್ತಾ?
ಬರ್ತಮ್ಮ.
ನಿನ್ನ ಕಣ್ಣಲ್ಲಿ ನೀರ್ ಹಾಕ್ಬೇಡಿ, ಒಳ್ಳೇದಾಗತ್ತೆ.
ಒಳ್ಳೇದಾಗತ್ತೆ.
ಆಯ್ತಾ?
ಬೇಗ ಆರೋಗ್ಯ ಬೇಗ ಸುಧಾರಿಸ್ಲಿ.
ಅಲ್ಲಿ ನಂದು.